ಸೌಂಡ್ ಕೇಳಿದ್ರೆ ರೋಡಲ್ಲೆಲ್ಲ ಆಡ್ತಾಳೆ ಬೋಳಿ ಮಕ್ಕಳು.
KA 05 NL 7826, ಇವನೇ ಗಾಡಿ ಅವನು. KA 05 NL 7826.
ತೋರಿಸಿ ಸರ್, ಮಕ ತೋರಿಸ್ಬೇಕು. ವಾ, ಮಕ ತೋರಿಸ್ಬೇಕು ಸರ್. ಅವೆಲ್ಲ ತಪ್ಪ. ಏ, ಅವೆಲ್ಲ ಹಂಗ ಅಲ್ಲೇ ಅಂದ್ಬಿಡಿ. ನೋಡಿ ಇಲ್ಲಿ, ನೋಡಿದ್ರಾ? ಏಯ್, ಅಪ್ಪಡು ಯಾಕೋ ಇವೆಲ್ಲ ನೀವು ಮಾಡಿರೋ ತಪ್ಪು. ಅದೇಕ್ ಸರ್ ಮಕ ಮುಚ್ಕೋತೀರಾ? ಓಪನ್ ಆಗಿ ತೋರಿಸಿ ಮಕನ, ಹೇಳಿ ಕೇಳಿ, ತಪ್ಪಾಗೈತೆ ಅಂತ ಕೇಳಿ ವಿಡಿಯೋದಲ್ಲಿ.
ಹಾಂ ಸರ್, ತಪ್ಪಾಗೋಯ್ತು ಸರ್.
ಕೇಳಿ, ಜೋರಾಗೆ ಕೇಳಿ.
ಆಂಬುಲೆನ್ಸ್ಗೆ ಜಾಗ ಬಿಟ್ಟಿಲ್ಲ, ನನ್ನದೇ ತಪ್ಪು. ನಾನು ಇನ್ಮೇಲೆ ಮಾಡಲ್ಲ ಸರ್, ಸಾರಿ.
ಇನ್ನೊಂದ್ಸತ ಹಂಗೆ ಮಾಡ್ತೀರಾ?
ಇಲ್ಲ.
ಹಾಂ, ಯಾವತ್ತೂ ಬೆಲೆ ಕೊಡೋದು ನೋಡಿ, ಯಾರಿಗೆ ಕೊಡ್ತೀರೋ ಏನು ಕೊಡ್ತೀರೋ ಅದು ಬೇಡ. ನಿಮ್ಮ ವೈಟ್ ಬೋರ್ಡ್ ಮೇಲೆ ತುಂಬ ಕಂಪ್ಲೇಂಟ್ ಐತೆ, ಇದು ಅಪ್ಡೇಟ್ ಐತೈತೆ. ಎಲ್ಲರೂ ಕೇಳಿ ಫ್ರೆಂಡ್ಸ್, ಈ ಥರ ಆಗೋದು ಇನ್ನು ಮುಂದಕ್ಕೆ ಕಮ್ಮಿ ಮಾಡಬೇಕು. ಇವ್ರುಗಳು ಮಾಡಿರೋದನ್ನ ಕಮ್ಮಿ ಮಾಡಬೇಕು. ಈ ಥರ ವೈಟ್ ಬೋರ್ಡ್ ಅವ್ರದ್ದು ಹೆವಿ ಐತೈತೆ, ಕೇಳ್ಕೊಳ್ಳಿ ಎಲ್ಲರೂ. ಇವರು ಹಿಂಗೆ ನೋಡಿ, ಇವನೇನೆ ಇದೇ ಗಾಡಿ. ಒಬ್ಬರು ಲೇಡೀಸ್ ಇದ್ದಾರೆ ಒಳಗೆ.
ಸರ್.
ಮೇಡಮ್, ಮುಖ ತೋರಿಸಿ. ಏನಿಲ್ಲ, ಏನು ಇದೆಲ್ಲ ಸರ್, ಅವೆಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ಅವೆಲ್ಲ ಇಲ್ಲ ಸರ್. ಯಾರವ್ರೆ ಅಂತ ನಾವು ಅಪ್ಡೇಟ್ ಮಾಡಬೇಕು.